ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಇವತ್ತು ಟ್ಯೂಸ್ಡೇ ಮಾರ್ನಿಂಗ್ ಮಂಗಳವಾರ ದಿವಸದ ಒಂದು ಪೂಜೆ ಕೂಡ ನಾನು ಫಸ್ಟ್ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತಿನ ಒಂದು ರೆಸಿಪಿ ಮತ್ತು ಹಾಗೆಯೇ ಒಂದು ಕಿಚನ್ನಲ್ಲಿ ವಾಲ್ ಯಾವ ಥರ ಎಲ್ ಇ ಡಿ ಲೈಟ್ನ decoration ಮಾಡಿದ್ದೀನಿ ಅಂತ ಅದು ಕೂಡ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇದು ನೋಡಿ ಟ್ಯೂಸ್ಡೇದು ಒಂದು ಸಿಂಪಲ್ಲಾಗಿ ಇವತ್ತು ಪೂಜೆ ಮಾಡಿದ್ದೆ. ಹೂವನೂ ಅಷ್ಟೇ ಹೊಸದಾಗಿರೋದು ಇಟ್ಟಾಗ ದೇವ್ರಿಗೆ ಫೋಟೋಗೆ ತುಂಬ ಚೆನ್ನಾಗಿ ಕಲರ್ ಕಲರ್ ಹೂವುಗಳ್ನ ಇಟ್ಟಾಗ ಸೇವಂತಿಗೆ, ಮಲ್ಲಿಗೆ ಇರ್ಬೋದು, ಆಮೇಲೆ ರೋಸ್ ಹೂವು ಇರ್ಬೋದು, ವೈಟ್ ಸೇವಂತಿಗೆ, ಆಮೇಲೆ ಯೆಲ್ಲೋ ಸೇವಂತಿಗೆ, ಈ ಥರ ಕಲರ್ ಆಗಿರೋ ಸೇವಂತಿಗೆಗಳ್ನ ತುಳಸಿ ಮತ್ತು ಗರಿಕೆ ಎಲ್ಲ ಇಟ್ಟಾಗ ತುಂಬ ಒಂಥರ ದೇವ್ರ ಮನೆ ನೋಡೋದಕ್ಕೆ ಕಳ್ಕಳಿಯಾಗಿ ಲಕ್ಷಣವಾಗಿ ಕಾಣಿಸುತ್ತೆ ಅಂತ ನಾನು ಹೇಳ್ತೀನಿ. ಒಬ್ಬರೊಬ್ಬರ ಮನೇಲಿ ಒಂದೇ ಫೋಟೋ ಇಡ್ತಾರೆ, ಒಂದೇ ವಿಗ್ರಹ ಇಡ್ತಾರೆ. ಸೊ ಅವ್ರವ್ರಿಗೆ ಇಷ್ಟಕ್ಕೆ ಬಿಟ್ಟಿದ್ದು. ನಮ್ಮ ಮನೆಯಲ್ಲಿ ನಾನು ಯಾವಾಗಲೂ ಇಷ್ಟೇ ದೇವ್ರನ್ನ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಆಯಿತು ಎತ್ತಿಡೋಣ ಒಂದೆರಡು ಫೋಟೋ ಇದರಲ್ಲಿ ಅಂದರೆ ಅದು ನನ್ನ ಕೈಯಲ್ಲಿ ಸಾಧ್ಯನೇ ಆಗ್ತಿಲ್ಲ. ಇರಲಿ, ದೇವರು ಏನೋ ಒಂದು ದೇವರ ಮೇಲಿರೋ ನನಗೆ ಇರೋ ಪ್ರೀತಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ. ಇದು ಟ್ಯೂಸ್ಡೇ ದಿವಸ, ಮಂಗಳವಾರ ದಿವಸ ನಾನು ಒಂದು ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲ ಹಾಕಿ ಮ ಎಲ್ಲ ಫ್ರೈ ಮಾಡಿಬಿಟ್ಟು ದೋಸೆ ಹಿಟ್ಟು ಏನಿರುತ್ತಲ್ಲ, ಅಂದರೆ ನೆನ್ನೆ ದೋಸೆ ಹಿಟ್ಟು ಮಿಕ್ಕಿದ್ರೆ ಇವತ್ತು ಕೆಲವೊಬ್ಬರು ಪಡ್ಡು ಮಾಡ್ತಾರೆ. ದೋಸೆ ಹಿಟ್ಟನ್ನ ಜಾಸ್ತಿ ನೆನೆಸಿ ಹಾಕ್ಬಿಟ್ಟು ಒಬ್ಬೊಬ್ಬರು ಒಂದು ದಿವಸ ದೋಸೆ ಮಾಡ್ತಾರೆ, ಇನ್ನೊಂದು ದಿವಸ ಪಡ್ಡು ಮಾಡ್ತಾರೆ, ಮಸಾಲೆ ದೋಸೆ ಮಾಡ್ತಾರೆ, ಮತ್ತು ಈರುಳ್ಳಿ ಸೊಪ್ಪು ಹಾಕಿ ದೋಸೆ ಮಾಡ್ತಾರೆ. ಸೊ ಈ ಥರ ನಮ್ಮ ಮನೆಯಲ್ಲೂ ನಾನು ಫಸ್ಟ್ ದಿವಸ ಏನು ಮಾಡ್ತೀನಿ, ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಮಾಡಿರ್ತೀನಿ. ಆದರೆ ಮಾರನೇ ದಿವಸ ಹಿಟ್ಟು ಏನು ಮಿಕ್ಕಿರುತ್ತಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದು, ಉಪ್ಪು ಹಾಕದಲ್ಲೇ ಇಟ್ಟಿರ್ತೀವಲ್ಲ, ಆ ಹಿಟ್ಟಿಗೆ ಒಂದಿಷ್ಟು ಈರುಳ್ಳಿ, ಕ್ಯಾರೆಟ್ ತುರಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಇಲ್ಲ ಒಣಗಿರೋ ಕರಿಬೇವು ಸೊಪ್ಪನ್ನ ಹಾಕಿ ಚೆನ್ನಾಗಿ ಅದನ್ನು ಒಂದು ಬಾಣಲಿನಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿ ಜೀರಿಗೆ ಎಲ್ಲ ಹಾಕಿಬಿಟ್ಟು ಈ ಅದು ತಣ್ಣಗಾದಮೇಲೆ, ಅಂದರೆ ನಾವೇನು ಗೊಜ್ಜು ಮಾಡಿರ್ತೀವಲ್ಲ ಈರುಳ್ಳಿ ಅದೆಲ್ಲ ತರಕಾರಿ ಹಾಕಿಬಿಟ್ಟು ಅದು ತಣ್ಣಗಾದಮೇಲೆ ನಾನು ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಹಿಟ್ಟು ಅದಾದಮೇಲೆ ಚೆನ್ನಾಗಿ ಅದನ್ನು ತಿರುಗಿಸ್ಬಿಟ್ಟು ಆಮೇಲೆ ದೋಸೆ ಹಾಕೋದು. ದೋಸೆಗಳಂತೂ ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ಬರ್ ಇರುತ್ತೆ. ಇದ್ರ ಜೊತೆಗೆ ಅಂದರೆ ಬೆಣ್ಣೆ ಥರ ಬೆಣ್ಣೆ ಹಾಕಿ ಬೆಣ್ಣೆ ದೋಸೆ ಥರನಾದರೂ ಮಾಡ್ಬೋದು, ತುಪ್ಪದ ದೋಸೆನೂ ಮಾಡ್ಬೋದು. ಇದ್ರ ಜೊತೆಗೆ ನಿಮಗೆ ಇಷ್ಟ ಇದ್ದರೆ ಕಾಯಿ ಚಟ್ನಿ, ಹಸಿ ತೆಂಗಿನಕಾಯಿ ಚಟ್ನಿ, ಟೊಮೊಟೊ ಚಟ್ನಿ, ಕಡಲೆಬೇಳೆ ಚಟ್ನಿ, ಪೀನಟ್ ಚಟ್ನಿ, ಇಲ್ಲ ಮತ್ತು ಈರುಳ್ಳಿ ಬಾಜಿ ಅಂತ ಹೇಳ್ತೀವಿ, ಈರುಳ್ಳಿ ಪಲ್ಯ, ಈರುಳ್ಳಿ ಭಾಜಿ. ಈ ಬೆಳಗಾಮು, ಹುಬ್ಬಳ್ಳಿ, ಧಾರವಾಡ ಸೈಡ್ ಜಾಸ್ತಿ ಮಾಡ್ತಾರೆ ಈರುಳ್ಳಿ ಬಾಜಿನ, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್, ದೋಸೆ ಹಿಟ್ಟೇನು ಇರುತ್ತಲ್ಲ ಅದಕ್ಕೆ ನೋಡಿ ಕ್ಯಾರೆಟು ಒಂದು ಇಷ್ಟು ಸಣ್ಣದಾಗಿ ತುರಿದಿರೋದಿದೆ, ಕ್ಯಾರೆಟ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಚೆನ್ನಾಗಿ ಒಂದು ಮೂರು ಸಾರಿ ವಾಶ್ ಮಾಡಿ ಸಣ್ಣಗೆ ಈ ಥರ ಚಾಪ್ ಮಾಡಿದ್ದೀನಿ, ಹೆಚ್ಚಿಟ್ಟಿದ್ದೀನಿ. ಮೆಂತ್ಯ ಸೊಪ್ಪು ಬಿಸಿಲಿಗೆ ತುಂಬ ಒಳ್ಳೆಯದು. ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡದಾಗಿರೋ ಈರುಳ್ಳಿನ ಸಣ್ಣದಾಗಿ ಈ ಥರ ನಾನು ಚಾಪ್ ಮಾಡಿಟ್ಟಿದ್ದೀನಿ.
ಅದ್ರ ಜೊತೆಗೆ ಕರಿಬೇವು ಒಣಗೋಗಿತ್ತು, ಅದನ್ನು ಈ ಥರ ಈ ಕಸೂರಿ ಮೇಥಿ ಏನು ಹಾಕ್ತಾ ಹಾಕ್ತೀವಲ್ಲ ಆ ಥರ ಕ್ರಷ್ ಮಾಡಿ ನಾವು ಒಗ್ಗರಣೆನಲ್ಲಿ ಹಾಕಿದ್ರೂ ಆಯಿತು. ಕರಿಬೇವು ಇವಾಗ ಒಣಗೆ ಒಣಗುತ್ತೆ, ಕೆಲವೊಂದು ಸಾರಿ ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ. ಏನೋ ನೋಡ್ದಲೇ ಒಂದು ಹೊರಗಡೆ ಇಟ್ಬಿಟ್ರೆ, ಹಾಲಲ್ಲಿ ಆ ಥರ ಇಟ್ಟರೆ ಒಣಗೋಗುತ್ತಲ್ಲ, ಅವಾಗ ಅದನ್ನು ಕ್ರಷ್ ಮಾಡಿ ಕಸೂರಿ ಮೇಥಿ ಥರ ನಾವು ಯೂಸ್ ಮಾಡ್ಬೋದು. ಇವಾಗ ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿನಲ್ಲಿ ಎಣ್ಣೆ ಬಿಸಿ ಆಗ್ತಾನೆ ಜೀರಿಗೆ ಹಾಕ್ತೀನಿ, ಸಾಸಿವೆ ಹಾಕ್ತೀನಿ, ಇಂಗು ಪುಡಿ ಹಾಕ್ತೀನಿ. ನಿಮಗೆ ಇಷ್ಟ ಇದ್ದರೆ ಕಡಲೆಬೇಳೆ ಉದ್ದಿನಬೇಳೆ ಕೂಡ ಇದಕ್ಕೆ ಹಾಕ್ಬೋದು. ನಾನು ಇದಕ್ಕೆ ಹಾಕಿಲ್ಲ, ಏನಕ್ಕೆ ಅಂದರೆ ಹಿಟ್ಟು ರುಬ್ಬಬೇಕಾದ್ರೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಿರ್ತೀವಲ್ಲ, ಅದು ಅಲ್ಲದೆ ಇದು ದೋಸೆ ಹಾಕಬೇಕಾದ್ರೆ ಮಧ್ಯ ಮಧ್ಯ ಕಡಲೆಬೇಳೆ ಅದು ದೋಸೆ ನಾವು ಸ ತವಾ ಮೇಲೆ ಇದನ್ನು ಮಾಡಬೇಕಾ ಸ್ಪ್ರೆಡ್ ಮಾಡಬೇಕಾದ್ರೆ ಅಷ್ಟೊಂದು ಇದು ಆಗಿರಲ್ಲ ಕಂಫರ್ಟೇಬಲ್ ಆಗಿ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ಬರೀ ಈರುಳ್ಳಿ ಮೆಣಸಿನ್ಕಾಯಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ತೀನಿ. ನಿಮಗೆ ಕಡಲೆಬೇಳೆ ಉದ್ದಿನಬೇಳೆ ಇಷ್ಟ ಆಗುತ್ತೆ ಮಧ್ಯ ಮಧ್ಯದಲ್ಲಿ ತಿನ್ನೋಕ್ಕೆ ದೋಸೆ ಜೊತೆಗೆ ಅಂದರೆ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಒಗ್ಗರಣೆನೆಲ್ಲ ಹಾಕಿ ಕೆಂಪು ಫ್ರೈ ಮಾಡಿಕೊಂಡು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ತುರಿದಿರೋ ಕ್ಯಾರೆಟು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಂಗು ಇದೆಲ್ಲ ಹಾಕಿ ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ತುಂಬ ಏನು ಫ್ರೈ ಮಾಡಬೇಕು ಬೇಯಿಸಬೇಕು ಅಂತ ಏನಿಲ್ಲ, ನಾವು ದೋಸೆಗೆ ಹಾಕ್ತೀವಲ್ವ ಇದನ್ನು, ಸ್ವಲ್ಪ ಅದು ಫ್ಲೇವರ್ ಬರಬೇಕು, ಘಮ ಬರಬೇಕು, ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿದ್ರಾಯಿತು. ಉಪ್ಪು ಹಾಕಿದ್ದೀನಿ. ಇವಾಗ ಕ್ಯಾರೆಟ್ ತುರಿ ಕೂಡ ಹಾಕ್ತಾಯಿದ್ದೀನಿ. ಬೀಟ್ರೂಟ್ ಹಾಕೋಣ ಅಂದ್ಕೊಂಡೆ, ಬೀಟ್ರೂಟು ಮತ್ತು ಕಲರ್ ಚೇಂಜ್ ಆಗುತ್ತಲ್ವ, ಅದು ಸೊಪ್ಪು ಹಸಿರಿರುತ್ತೆ, ಕ್ಯಾರೆಟ್ ಆರೆಂಜ್ ಇರುತ್ತೆ, ಮತ್ತು ಬೀಟ್ರೂಟ್ ಹಾಕೋದ್ರಿಂದ ಕಲರ್ ಎಲ್ಲನೂ ತುಂಬ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೀಟ್ರೂಟ್ನ ನಾನು ಸ್ಕಿಪ್ ಮಾಡಿಬಿಟ್ಟು ಬೀಟ್ರೂಟ್ ಬೇಡ ಇದಕ್ಕೆ. ಬೀಟ್ರೂಟ್ ಅಂದರೆ ರಸಮ್ಗೆಲ್ಲ ಚೆನ್ನಾಗಿರುತ್ತೆ, ಬೀಟ್ರೂಟ್ ರಸಮ್ಮು ಆ ಥರ ಎಲ್ಲನೂ, ಇದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇವಾಗ ಬರೀ ಕ್ಯಾರೆಟು ಮತ್ತು ಗ್ರೀನು ಆರೆಂಜು ಚೆನ್ನಾಗಿ ದೋಸೆ ಹಿಟ್ಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೂ ಅಷ್ಟೇ, ಮತ್ತು ತಿನ್ನೋದಕ್ಕೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಿಸಿಲುಗಾಲ ಅಲ್ವಾ ಅದಕ್ಕೆ ಅಂತಾನೆ. ಇವಾಗ ಅದು ತಣ್ಣಗಾಗಲಿ, ತಣ್ಣಗಾಗಿ ಒನ್ ಅವರ್ ಆಯಿತು. ಒಗ್ಗರಣೆ ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ ನೋಡಿ. ದೋಸೆ ಹಿಟ್ಟು ಈ ಥರ ಇದೆ. ಇಷ್ಟು ನಾನು ಇನ್ನೂ ಜಾಸ್ತಿ ಅಂದರೆ ಎರಡು ಪಾವಷ್ಟು, ಎರಡು ಗ್ಲಾಸಷ್ಟು, ಅರ್ಧ ಕೆ ಜಿಯಷ್ಟು ನಾನು ದೋಸೆಗೆ ಹಾಕಿರ್ತೀನಲ್ವ, ಸೊ ಅದರಲ್ಲಿ ಇಷ್ಟು ಮಿಕ್ಕಿದೆ, ಇನ್ನೂ ಉಪ್ಪು ಹಾಕಿಲ್ಲ, ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ಹಾಗೇನೆ. ಇವಾಗ ನೋಡಿ ಒಗ್ಗರಣೆ ತಣ್ಣಗಾಗಿದೆ, ಒನ್ ಅವರ್ ಆಯಿತು. ಈ ತಣ್ಣಗಾಗಿರೋ ಒಗ್ಗರಣೆಗೆ ನಾನು ಏನು ಮಾಡ್ತೀನಿ, ಇವಾಗ ಈ ಹಿಟ್ಟು ಏನಿದೆಯಲ್ಲ ಇದನ್ನು ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದೇ ಪಾತ್ರೆಗೆ ನಾನು ಮತ್ತೆ ಶಿಫ್ಟ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿರುತ್ತೆ, ತಿನ್ನೋದಕ್ಕೂ ಹೆಲ್ದಿಯಾಗಿರುತ್ತೆ. ಇದು ಕಾಂಬಿನೇಷನ್ಗೆ ನಾನು ಮೊದಲೇ ಹೇಳಿದಂತೆ ಆಲೂಗಡ್ಡೆ ಪಲ್ಯ ಮತ್ತು ತರಕಾರಿ ಸಾಗು, ಈರುಳ್ಳಿ ಬಾಜಿನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ತುಪ್ಪ, ಆಮೇಲೆ ಪುಟಾಣಿ ಚಟ್ನಿ ಪುಡಿ ಇರುತ್ತಲ್ವ, ಅದು ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ರಸ ತುಪ್ಪ ತಿಂದ್ರೂ ತುಂಬ ರುಚಿಯಾಗಿರುತ್ತೆ ಈ ದೋಸೆಗೆ ಅಂತ ಹೇಳ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಮತ್ತು ಟ್ರ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ನೋಡಿ.
ದೋಸೆ ಅಂತೂ ಎಲ್ರಿಗೂ ಮಾಡೋಕ್ಕೆ ಬಂದೇ ಬರುತ್ತಲ್ವ. ಚೆನ್ನಾಗಿ ವಾಶ್ ಮಾಡಿರೋ ತವಾನ ಒಂದು ಸ್ವಲ್ಪ ಇವಾಗ ಎಣ್ಣೆ ಗ್ರೀಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಅದನ್ನು ಗ್ರೀಸ್ ಮಾಡಿಬಿಟ್ಟು ತವಾ ಬಿಸಿಯಾಗಿದೆ, ಚೆನ್ನಾಗಿ ಬಿಸಿಯಾಗಿರಬೇಕು. ಅಂದರೆ ತುಂಬ ಜಾಸ್ತಿನೂ ಬಿಸಿ ಆಗಬಾರ್ದು, ಇಲ್ಲಾಂದರೆ ದೋಸೆ ಅದಕ್ಕೇ ಅಂಟ್ಕೊಂಡ್ಬಿಡುತ್ತೆ, ಆಮೇಲೆ ಸೀದೋಗುತ್ತೆ, ಆಮೇಲೆ ಸರಿಯಾಗಿ ಎದ್ದು ಬರಲ್ಲ. ಒಂದು ಸ್ವಲ್ಪ ದೋಸೆಗೆ ಎಷ್ಟು ಹೀಟ್ ಆಗಬೇಕೋ ಅಷ್ಟು ಹೀಟ್ ಆದರೆ ಸಾಕು. ಆಮೇಲೆ ನಾವು ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿ ಈ ಥರ ದೋಸೆ ಹಾಕಿದ್ರೆ ತರಕಾರಿ ದೋಸೆ ಅಂತಲೇ ಹೇಳ್ಬೋದು, ಈರುಳ್ಳಿ ದೋಸೆ ಅಂತ ಕೂಡ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಎರಡು ಎರಡು ಸೈಡನ್ನು ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ ಕೆಂಪಗೆ. ನೋಡಿ ಕಲರ್ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆಯಲ್ವ. ಆಮೇಲೆ ಇನ್ನೊಂದೇನೆಂದರೆ ನಾನು ದೋಸೆ ಹಿಟ್ಟಿಗೆ ಯಾವತ್ತೂ ಸಕ್ಕರೆ ಹಾಕಲ್ಲ. ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಅಕ್ಕಿ, ದೋಸೆ ಅಕ್ಕಿ, ಮೆಂತ್ಯ, ಆಮೇಲೆ ಅವಲಕ್ಕಿ, ದಪ್ಪ ಅವಲಕ್ಕಿ ಒಂದು ಎರಡು ಹಿಡಿಯಷ್ಟು ಹಾಕಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ಮೆಂತ್ಯ ಹಾಕಿರ್ತೀನಿ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಸಕ್ಕರೆ ಎಲ್ಲನೂ ಹಾಕಿರಲ್ಲ, ಆದರೂ ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಆರೆಂಜ್ ಕಲರು, ಒಂಥರ ಸನ್ ಸನ್ಸೆಟ್ಟು ಸನ್ರೈಸ್ ಕಲರ್ ಇರುತ್ತಲ್ಲ ಆ ಥರ ಬರುತ್ತೆ ದೋಸೆ ಅಂತೂ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟೇ ಫ್ಲೇವರ್ಫುಲ್ಲಾಗಿರುತ್ತೆ ಈ ಥರ ಕಲರ್ ಬಂದಾಗ ಅಂತ ಹೇಳ್ತೀನಿ. ದೋಸೆ ಹಾಕೋದು ತುಂಬ ಸುಲಭನೇ. ಯಾರಿಗೆ ದೋಸೆ ಮಾಡೋಕ್ಕೆ ಬರಲ್ಲ, ದೋಸೆನ ಹಾಕಿ ಅಂದರೆ ದೋಸೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ಸಣ್ಣ ಸಣ್ಣ ದೋಸೆ ಮಾಡಿ ಪ್ಯಾನ್ ಕೇಕ್ ಥರ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬರುತ್ತೆ, ತುಂಬಾ ಸುಲಭ. ಮತ್ತು ಝಟ್ಪಟ್ ಆಗೋ ಒಂದು ಬ್ರೇಕ್ಫಾಸ್ಟ್ ಅಂದರೆ ದೋಸೆ. ನೋಡಿ ನಾನಂತೂ ಹೇಳ್ತೀನಿ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಇಷ್ಟು ಮಾಡ್ಕೊಂಡು ಇಟ್ಬಿಟ್ರೆ ದೋಸೆಗಳ್ನ ಫಟಾಫಟ್ ಅಂತ ಬೇಕು ಅಂದರೆ ಜಾ ಜಾಸ್ತಿ ಜನ ಇದ್ದರೂ ಇವಾಗ ನಾಲ್ಕು ಬರ್ನರ್ ಇರೋ ಸ್ಟವ್ ಇರುತ್ತೆ, ಎರಡು ಬರ್ನರಲ್ಲಿ ನಾವು ತವಾನ ಇಟ್ಬಿಟ್ಟು, ದೋಸೆ ತವಾನ ಇಟ್ಬಿಟ್ಟು ಫಾಸ್ಟಾಗಿ ದೋಸೆಗಳ್ನ ಬಿಸಿ ಬಿಸಿಯಾಗಿ ಹಾಕಿ ಬೆಣ್ಣೆ ತುಪ್ಪ ಜೊತೆಗೆ ಕೊಡ್ತಾಯಿದ್ರೆ ತಿನ್ನೋರ್ಗೂ ಖುಷಿ ಆಗುತ್ತೆ, ಹಾಗೆ ಮಾಡಿದವ್ರಿಗೂ ಅಷ್ಟೇ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ ಕಲರ್ ಹೇಗೆ ಬಂದಿದೆ. ಯಾವುದು ಆರ್ಟಿಫಿಷಿಯಲ್ ಕಲರ್ ಹಾಕಿರಲ್ಲ, ಇನ್ಯಾವುದೂ ಮತ್ತೇನೇ ಬೇರೆ ಫುಡ್ಡು ಇದು ಎಲ್ಲನೂ ಹಾಕಿರಲ್ಲ. ಸೋಡಾ ಕೂಡ ಈವನ್ ನಾನು ಇಡ್ಲಿಗೆ ದೋಸೆಗೆ ಸೋಡಾ ಯಾವತ್ತೂ ನಾನು ಹಾಕೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತೀನಿ. ವಿಂಟರ್ ಸೀಸನ್ನು, ರೈನಿ ಸೀಸನ್ ಇದ್ದಾಗಲೂ ಅಷ್ಟೇ, ಒಂದು ನಾಲ್ಕು ಗಂಟೆಗೆ, ಒಂದು ಮಧ್ಯಾಹ್ನ ಐದು ಗಂಟೆ ಒಳಗಡೆ, ಸಾಯಂಕಾಲ ಐದು ಗಂಟೆ ಒಳಗಡೆ ನಾವು ದೋಸೆ ಇಲ್ಲ ಇಡ್ಲಿ ಹಿಟ್ಟನ್ನ ರುಬ್ಬಿಟ್ರೂ ಚೆನ್ನಾಗಿ ಅದು ಅಂದರೆ ಹುಳಿ ಬರುತ್ತೆ ಅಂತ ಹೇಳ್ತೀನಿ. ನೋಡಿ ಹೇಗಿದೆ ಕಲರು. ಈ ಸಮ್ಮರಲ್ಲಂತೂ ನಾವೇನು ಸೋಡಾ ಹಾಕೋದು ಅದೆಲ್ಲನೂ ಬೇಕಾಗೇ ಇಲ್ಲ. ಬೇಗ ಒಂದು ಆರೇಳು ಗಂಟೆಗೆ ರುಬ್ಬಿಟ್ರೂ ಬೆಳಗ್ಗೆ ಅನ್ನೋದಷ್ಟೊತ್ತಿಗೆ ಚೆನ್ನಾಗಿ ಹುಳಿ ಬಂದು ಒಳ್ಳೆ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ, ಹಿಟ್ಟು ಹುದುಗಿ ಬಂದಿರುತ್ತೆ ಅಂತ ಹೇಳ್ತೀನಿ. ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ. ನೋಡಿ ಹೇಗಿದೆ ದೋಸೆ, ತೆಳ್ಳಗಿದೆ, ತುಂಬ ತೆಳ್ಳಗಿದೆ ಮತ್ತು ಅಷ್ಟೇ ರುಚಿ ಇದೆ. ಇದರಲ್ಲಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಮೆಂತ್ಯ ಸೊಪ್ಪು ಎಲ್ಲನೂ ಇದೆ.
ತುಪ್ಪ ಹಾಕಿ ಚೆನ್ನಾಗಿ ನಾನು ಅದನ್ನು ಇದನ್ನು ಮಾಡಿದ್ದೀನಿ, ದೋಸೆ ಮಾಡಿದ್ದೀನಲ್ವ, ಫ್ರೈ ಮಾಡಿದ್ದೀನಿ. ಹುಣಸೆ ತೊಕ್ಕು ಹುಣಸೆ ತೊಕ್ಕು ಈ ಬೆಳಗಾಮು, ಹುಬ್ಬಳ್ಳಿ, ಧಾರವಾಡ ಸೈಡ್ ಜಾಸ್ತಿ ತಿಂತಾರೆ. ಹುಣಸೆ ತೊಕ್ಕು, ಹುಂಚಿ ಟಕ್ಕ ಅಂತ ಹೇಳ್ತಾರೆ, ಹುಂಚಿ ಟಕ್ಕ, ಹುಣಸೆ ತೊಕ್ಕು ಅದು ಮತ್ತು ವೆಜಿಟೇಬಲ್ ಉಪ್ಪಿನಕಾಯಿ, ಅದ್ರ ಜೊತೆಗೆ ಕಾಯಿ ಚಟ್ನಿ, ಇಷ್ಟನ್ನು ನಾನು ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ತಿಂತಾಯಿದ್ದೀನಿ. ನಿಮಗೂ ಈ ಥರ ಇಶ್ ಇಷ್ಟ ಆಗುತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ನೀವು ಈ ಥರ ಖಂಡಿತವಾಗ್ಲೂ ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಫಸ್ಟ್ ಸ್ಟ್ಯಾಂಡರ್ಡು ಮತ್ತು ಪ್ರೀ ನರ್ಸರಿ ಮಕ್ಕಳಿದ್ರೂ ಅಷ್ಟೇ, ಪುಟಾಣಿ ಪುಟಾಣಿ ಪ್ಯಾನ್ ಕೇಕ್ ಥರ ಕ್ಯಾರೆಟ್ ಹಾಕಿ, ಹಿಟ್ಟಿಗೆ ಕ್ಯಾರೆಟು ಮೆಂತ್ಯ ಸೊಪ್ಪು ಹಾಕಿ ದೋಸೆ ಮಾಡಿಕೊಟ್ರೆ, ಸ್ವಲ್ಪ ತುಪ್ಪ ಇಲ್ಲ ಅವ್ರಿಗೆ ಇಷ್ಟ ಇದ್ದರೆ ಉಪ್ಪಿನಕಾಯಿ ಚಟ್ನಿ ಪುಡಿ ಹಾಕಿ ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತೀನಿ. ಕಾಲೇಜಿಗೆ ಹೋಗೋ ಮಕ್ಕಳಿದ್ರೂ ಅಷ್ಟೇ ಈ ಥರ ಎಲ್ಲ ಸ್ವಲ್ಪ ವೆರೈಟಿ ದೋಸೆ ಮಾಡಿಕೊಟ್ರೆ ಮನೆಯಲ್ಲೇ ಇಷ್ಟಪಟ್ಟು ತಿಂತಾರೆ, ಹೊರಗಡೆ ಖಂಡಿತವಾಗ್ಲೂ ತಿನ್ನಲ್ಲ ಅಂತಲೇ ಹೇಳ್ತೀನಿ. ಇದು ನೋಡಿ, ಈ ಗ್ಲೂನ ನಾನು ಮೀಶೋನಲ್ಲಿ ತರಿಸಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ಕಿಚನ್ನಲ್ಲಿ ಡಬಲ್ ಸೈಡೆಡ್ ಏನು ಇದು ಬರುತ್ತಲ್ಲ ಗಮ್, ಅದು ಬರುತ್ತಲ್ಲ ಗಮ್ ರೋಲ್ ಬರುತ್ತಲ್ಲ, ಅದನ್ನು ನಾನು ಎಷ್ಟು ಸಾರಿ ಅದನ್ನು ಸ್ಟಿಕ್ ಮಾಡಿದ್ರು ಎಲ್ ಇ ಡಿ ಏನಿದೆಯಲ್ಲ, ಎಲ್ ಇ ಡಿ ಬಲ್ಬ್ ಲೈಟ್ದು ಆ ಟೇಪು ಬೀಳ್ತಾ ಇತ್ತು. ಅದಕ್ಕೇ ನಾನು ಮೀಶೋಯಿಂದ ನೋಡೋಣ, ನನಗೆ ಗೊತ್ತಿಲ್ಲ, ಫಸ್ಟ್ ಸಾರಿ ನಾನು ಇದನ್ನು ತರಿಸಿದ್ದು, ಟ್ರೈ ಮಾಡೋಣ ಒಂದು ಸಾರಿ ಹೇಗಿರುತ್ತೋ ಅಂತ ಗೊತ್ತಿಲ್ಲ ಅಂತ ತರಿಸಿದೆ. ಒಂದು ಮೀಟ್ರೇನು ಇರ್ಬೋದು ಅಷ್ಟೇ ಅಂದ್ಕೊಳ್ತೀನಿ, ಬಟ್ ತುಂಬ ಒಳ್ಳೆ ಗುಡ್ ಕ್ವಾಲಿಟಿ. ಇದು ಹಂಡ್ರೆಡ್ ರುಪೀಸ್ ಆಗಿದೆ. ಇದಕ್ಕೆ ನೈಂಟಿ ನೈನ್ ರುಪೀಸ್ ನಾನು ಮೀಶೋನಲ್ಲಿ ಕೊಟ್ಟು ತೊಗೊಂಡಿದ್ದೀನಿ, ತರಿಸಿದ್ದೀನಿ. ಸೊ ಇದನ್ನೇ ಒಂದು ರೋಲ್ ಇರುತ್ತೆ, ಒಂದು ಮೀಟ್ರ್ ಆಗುತ್ತೆ ಅಷ್ಟೇ, ಅಂದರೆ ಒಂದು ಸಣ್ಣ ವಿಂಡೋಗೆ ಫುಲ್ ಆಗುತ್ತೆ ಅಂತ ನೋಡಿ. ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಸೈಡು ಇನ್ನೂ ಇಲ್ಲಿ ಮರ ಆಮೇಲೆ ಬುಟ್ಟಿ ನೇತು ಹಾಕಿದ್ದೀನಲ್ಲ, ಆ ಸೈಡು ನಾನು ನೋಡಿ double sided yellow gum tape ಬರುತ್ತಲ್ಲ ಅದನ್ನು ಅಂಟಿಸಿದ್ದೀನಿ. ಅಲ್ಲಿ ಸಾಕಾಗಲಿಲ್ಲ, ಅಲ್ಲಿ ನನಗೆ ಶಾರ್ಟೇಜ್ ಬಂತು, ಹಾಗಾಗಿನೇ. ಆದರೆ ಅಲ್ಲೂ ಇವಾಗ ಮತ್ತೆ ಇನ್ನೊಂದು ಇನ್ನೊಂದು ಟೇಪ್ ತರಿಸ್ಬೇಕು. ತುಂಬ ಟ್ರಾನ್ಸ್ಪರೆಂಟ್ ಇರುತ್ತೆ ಮತ್ತು ಅಷ್ಟೇ ಗ್ಲೂ ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಎರಡು ಬರ್ಡ್ಸ್ ಕೂಡ ಮೀಶೋನಲ್ಲಿನೇ ಎಲ್ಲ ತರಿಸಿರ್ತೀನಿ ನಾನು. ಬರ್ಡ್ಸ್ ಕೂಡ ನಾನು ಮೀಶೋನಲ್ಲೇ ತರಿಸಿದ್ದೀನಿ. ಮೀಶೋ ಅಂದರೆ ಒಂದೊಂದು ಸಾರಿ ಕ್ವಾಲಿಟಿ ಕೆಲವೊಂದು ಸಾರಿ ಏನಾದರೂ ಡ್ಯಾಮೇಜ್ ಇರೋದು ಬರುತ್ತೆ, ಕೆಲವೊಂದು ಸಾರಿ ಚೆನ್ನಾಗಿರೋದು ಬರುತ್ತೆ. ಆ ಥರ ಬಂದಾಗ ನಾವು ಮತ್ತೆ ಅದನ್ನು ರಿಟರ್ನ್ ಕಳಿಸೋದು ಕೂಡ ಇರುತ್ತೆ ಅಂತಲೇ ಹೇಳ್ತೀನಿ. ನೋಡಿ ಟ್ರಾನ್ಸ್ಪರೆಂಟು ಗಮ್ ಇದು ಪಟ್ಟಿ ಥರ ಇದೆ ನೋಡಿ ಇಲ್ಲಿ, ಇದೇನೇ ಆ ಗ್ಲೂ ಗಮ್ ಟೇಪ್ ಅಂತ ಹೇಳ್ತೀನಿ. ಡಬಲ್ ಸೈಡೆಡ್ ಇದು ಇರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಒಂದು ಸಾರಿ ಫಿಕ್ಸ್ ಮಾಡಿದ್ರೆ ಮತ್ತೆ ಯಾವತ್ತೂ ಅದು ಬೀಳಲ್ಲ ಅಂತಲೇ ಹೇಳ್ತೀನಿ.
ಕ್ವಾಲಿಟಿ ಗುಡ್ ಕ್ವಾಲಿಟಿ ಇದೆ. ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ. ಇಷ್ಟೇ ನೋಡಿ, ಒಂದು ಫುಲ್ ವಿಂಡೋಗೆ ಇಷ್ಟು ಆಗಿದೆ. ಮೇಲ್ಗಡೆ ಇನ್ನೂ ನಾನು ಮೀಶೋಯಿಂದ ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ರೋಲ್ ತರಿಸ್ಬೇಕು. ವಾಲ್ಪೇಪರ್ ಏನಿದೆಯಲ್ಲ, ವಾಲ್ಪೇಪರ್ ಡೆಕೋರೇಷನ್ದು, ಅದನ್ನು ಎರಡು ರೋಲ್ ತರಿಸ್ಬೇಕು. ಇಲ್ಲಿ ಈ ಕಾರ್ನರ್ಗೆ ಈ ಥರ ಡೆಕೋರೇಟ್ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆಯಾ ಖಂಡಿತವಾಗ್ಲೂ ತಿಳಿಸಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ದಲೇ ತುಂಬ ಜನ ವಾಚ್ ಮಾಡ್ತಾ ಇದ್ದಾರೆ. ನನಗೆ ಅನಾಲಿಟಿಕ್ಸಲ್ಲಿ ನಾನು ಹೋಗಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಅದಕ್ಕೇ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳು, ಒಳ್ಳೆ ವ್ಲಾಗ್ಗಳು ಮತ್ತು ಟ್ರಾವೆಲ್ ವ್ಲಾಗ್ಗಳು ಕೂಡ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ತೀನಿ. ಇದು ಎಲ್ಲನೂ ಅಷ್ಟೇ, ಶೋ ಪೀಸ್ ಏನಿದೆಯಲ್ಲ, ವಾಲ್ ಹ್ಯಾಂಗಿಂಗ್ ಶೋ ಪೀಸ್ ಎಲ್ಲನೂ ನಾನು ಮೀಶೋನಲ್ಲೇ ತರಿಸಿದ್ದು. ಮತ್ತು ಈ ಎಲ್ ಇ ಡಿ ಸ್ಟ್ರಿಪ್ಸ್ ಏನಿದೆಯಲ್ಲ, ಇದನ್ನು ಅಷ್ಟೇ ಮೀಶೋನಲ್ಲಿ ತರಿಸಿದ್ದೀನಿ. ಇನ್ನು ಸ್ವಲ್ಪ ನನಗೆ ಇಲ್ಲಿ ಮರ ಬುಟ್ಟಿ ಹಾಕಿರೋ ಕಡೆ ಶಾರ್ಟೇಜ್ ಬಂತು. ಇನ್ನೊಂದು ನಾನು ಮತ್ತೆ ಎಲ್ ಎಲ್ ಇ ಡಿ ಅದು ಗಮ್ ಸ್ಟ್ರಿಪ್ಸ್ ಬರುತ್ತಲ್ಲ, ಅದನ್ನು ತರಿಸ್ಬೇಕು. ಗ್ಲೂ ಸ್ಟ್ರಿಪ್ಸು ತರಿಸ್ಬಿಟ್ಟು ಫಿಕ್ಸ್ ಮಾಡಿದ್ರೆ ಎಷ್ಟು ದಿವಸ ಆದರೂ ಏನೂ ಆಗಲ್ಲ. ನಿಮ್ಗೆ ಯಾರಾದರೂ ಬೇ ತಗೋ ತರಿಸ್ಬೇಕು ಅಂದಿದ್ದರೆ ಮೀಶೋನಲ್ಲಿ ಖಂಡಿತವಾಗ್ಲೂ ನಾನಿವಾಗ ಶೇರ್ ಮಾಡಿದ್ದೀನಲ್ಲ ಗಮ್ ಟೇಪು, ಅದನ್ನೇ ನೀವು ಖಂಡಿತವಾಗ್ಲೂ ತರಿಸ್ಬೋದು, ಏನೂ ಇಶ್ಯೂ ಇಲ್ಲ ಅಂತಲೇ ಹೇಳ್ತೀನಿ. ಇಷ್ಟೇ ನಾನು ಡೆಕೋರೇಷನ್ ಮಾಡಿದ್ದು. ಆಮೇಲೆ ಮನಿ ಪ್ಲ್ಯಾಂಟು ವಿಂಡೋಗೆ ಬೇಡ, ತುಂಬ ಒಂಥರ ಜಾತ್ರೆ ಜಾತ್ರೆ ಥರ ಆಗುತ್ತೆ. ಸ್ವಲ್ಪ ಸಿಂಪಲ್ಲಾಗಿದ್ದರೂ ಗ್ರ್ಯಾಂಡ್ ಲುಕ್ ಇರಬೇಕು ಅಂದ್ಬಿಟ್ಟು ನಾನು ಬೇಡ. ಇಲ್ಲೊಂದು ಸಣ್ಣ ಬಾಟ್ಲಲ್ಲಿ ಮನಿ ಪ್ಲ್ಯಾಂಟ್ ಚಿಕ್ಕದು ಒಂದು ಕೂಡ ಇಟ್ಟಿದ್ದೀನಿ. ಸೊ ನಮ್ಮ ಕಿಚನ್ನು ಇರೋದೇ ಚಿಕ್ಕದು, ತುಂಬ ಒಂಥರ ಗಜಿಬಿಜಿ ಜಾತ್ರೆ ಥರ ಆಗುತ್ತೆ ಅಂದ್ಬಿಟ್ಟು ನಾನೇ ನೋಡ್ಬಿಟ್ಟು ಸೈಲೆಂಟ್ ಆದೆ. ಸಾಕು, ಮರ ಬುಟ್ಟಿನೂ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ, ಅದೂ ಲುಕ್ ಇದೆ. ಒಂಥರ ಡಿಫ್ ಒಂದು ಯೂನಿಕ್ ಲುಕ್ ಇದೆ ಮರಗಳು, ಬುಟ್ಟಿಗಳು, ಈ ಗುಬ್ಬಚ್ಚಿಗಳು ಅಂತ ಹೇಳ್ತೀನಿ. ನನಗೇನೋ ಇಷ್ಟೇ ಸಿಂಪಲಾಗಿ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಹಾಗೆ ಯಾರೆಲ್ಲ ಲೈಕ್ ಕೊಡ್ತಾ ಇಲ್ಲ, ಖಂಡಿತವಾಗ್ಲೂ ಲೈಕ್ ಕೊಡಿ ಅಂತ ಹೇಳ್ತೀನಿ. ನೋಡಿ, ಈ ಬರ್ಡ್ಸ್ ತುಂಬ ಚೆನ್ನಾಗಿದೆ. ಲಿವಿಂಗಲ್ಲಿ, ಲಿವಿಂಗ್ ಹಾಲಲ್ಲಿ, ಟಿ ವಿ ಹಾಲಲ್ಲಿ ಕೂಡ ಬರ್ಡ್ಸ್ನ ನಾವು ವಾಲ್ ಹ್ಯಾಂಗಿಂಗ್ ಆಗಿ ಮಲ್ಟಿಪರ್ಪಸ್ ಆಗಿ ದೇವ್ರ ಮನೆಗೆ, ದೇವ್ರ ಮನೆ ಹೊರಗಡೆ ಅಲ್ಲಿ ಎರಡು ದೇವ್ರ ಮನೆ ಎರಡು ಏನು ಇದು ಇರುತ್ತಲ್ಲ, ಆ ಕಡೆ ಬಾಗಿಲು ಈ ಕಡೆ ಬಾಗಿಲು, ಅಲ್ಲಿ ಕೂಡ ನಾವು ಕಾರ್ನರಲ್ಲಿ ಈ ಬರ್ಡ್ಸ್ನ ಹ್ಯಾಂಗ್ ಮಾಡ್ಬೋದು. ಹಾಲಲ್ಲಿ ಡೆಕೋರೇಷನ್ ವಾಲ್ ಪೀಸ್ ಥರ ಕೂಡ ಈ ಬರ್ಡ್ಸ್ನ ಹ್ಯಾಂಗ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಒಂಥರ ನ್ಯಾಚುರಲ್ ಆಗಿರುತ್ತೆ ಬರ್ಡ್ಸು, ನೆಸ್ಟು, ಮನಿ ಪ್ಲ್ಯಾಂಟು ಅಂತಲೇ ಹೇಳ್ತೀನಿ. ಇದು ವಾಲು ಇಲ್ಲಿ ಮೇಲ್ಗಡೆ ಫ್ಲವರು ಏನು ವಾಲ್ ಡೆಕೋರೇಷನ್ ಮಾಡಿದ್ದೀನಿ, ಅದು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಕಡೆದು ಖಾಲಿ ಇರೋದು ಒಂಥರ ಏನೋ ಅದು ಅಷ್ಟೊಂದು ಲುಕ್ ಇಲ್ಲ.
ಇದು ಇಸ್ಕಾನಲ್ಲಿ ತೊಗೊಂಡು ಬಂದಿರೋ ಬೆಡ್ ಲ್ಯಾಂಪ್ ಕೃಷ್ಣ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ಮನೇಲಿ ಕೃಷ್ಣ ಮನೆ ತುಂಬ ಇದೆ, ಟಿ ವಿ ಹಾಲಲ್ಲಿದೆ, ದೇವ್ರ ಮನೇಲಿ ಕೃಷ್ಣ ಇದೆ, ನನ್ನ ಕೈ ಮೇಲೆ ಟ್ಯಾಟೂ ಕೃಷ್ಣ ಇದೆ. ಆಮೇಲೆ ಇವಾಗ ಕಿಚನಲ್ಲೂ ಕೃಷ್ಣ ಒಂದು ಇರಲಿ, ನೋ ನನಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಕೃಷ್ಣನ ಇಲ್ಲೂ ಕೂಡ ನಾನು ಈ ಏನು ಬೆಡ್ ಲ್ಯಾಂಪ್ ಇತ್ತಲ್ಲ ಅದನ್ನು ತೊಗೊಂಡು ಬಂದು ಇಲ್ಲೇ ಕಿಚನಲ್ಲೇ ಫಿಕ್ಸ್ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು. ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸಾಯಂಕಾಲ ಟೈಮು ಒಂದು ಏಳು ಗಂಟೆಗೆ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟು ಕಿಚನಲ್ಲಿ ಇದೊಂದು ಮಾತ್ರ ಆನ್ ಮಾಡಿದ್ರೆ ತುಂಬ ನೋಡೋಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದರೆ ನನಗೆ ತುಂಬ ಇಷ್ಟ ಆಯಿತು ಇದು ಮಾತ್ರ. ನೋಡಿ, ಇವಾಗ ಲೈಟೆಲ್ಲ ಆಫ್ ಮಾಡಿದ್ದೀನಿ. ಲೈ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಎಲ್ ಇ ಡಿ ಲೈಟ್ ಮಾತ್ರ ನಾನು ಆನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಲ್ವಾ? ಇನ್ನೇನು ಮತ್ತೆ ಜಾಸ್ತಿ ಡೆಕೋರೇಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾನೇ ಸುಮ್ಮನಾಗಿದ್ದೀನಿ. ಶೆಲ್ಫು ಇನ್ನು ಸ್ವಲ್ಪ ಇದನ್ನ ಬಾಕ್ಸ್ಗಳೆಲ್ಲ ಮತ್ತೆ ನಾನು ಜೋಡಿಸಿ ಇಡಬೇಕು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ದಾವೆ ಅಂದ್ಕೊಳ್ತೀನಿ. ಮತ್ತು ಇದು ಸೋಮವಾರದ ಮಂಡೇ ಮಾರ್ನಿಂಗ್ ಬೆಳಗ್ಗೆ ಒಂದು Rangoli ಹಾಕಿರೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಬಿಸಿಲಿದೆ, forty degree thirty nine degree ಇದೇನೋ ಬೆಂಗಳೂರಲ್ಲಿ ಅಂದ್ಕೊಳ್ತೀನಿ. ದೇವರಲ್ಲಿ ನಾನು ಒಂದೇ ಪ್ರಾರ್ಥನೆ ಮಾಡೋದು, ನಮ್ಮ ಬೆಂಗಳೂರು ಚೆನ್ನಾಗಿ ತಣ್ಣಗಿರಬೇಕು, ಒಳ್ಳೆ ವೆದರ್ ಕೊಡಪ್ಪ, ಒಳ್ಳೆ ವಾತಾವರಣ, ಒಳ್ಳೆ ವೆದರ್ ಕೊಡಪ್ಪ. ನಾವು ಗಿಡಗಳ್ನ ಬೆಳೆಸ್ತೀವಿ, ನಾವು ಪ್ರಕೃತಿನ ಏನಾದರೂ ತಪ್ಪು ಮಾಡಿದರೆ ನಾವು ಪ್ರಕೃತಿಗೆ ಕ್ಷಮೆ ಕೇಳ್ತೀವಿ, ಮಳೆ ಬರಬೇಕು ನಮ್ಮ ಬೆಂಗಳೂರಿಗೆ ಅಂತ ನಾನಂತೂ ತುಂಬ ಕೇಳ್ಕೊಳ್ತಾ ಇದ್ದೀನಿ ದೇವ್ರ ಹತ್ರ. ಏಕೆಂದರೆ ಇಷ್ಟೊಂದು ಬಿಸಿಲು ಖಂಡಿತವಾಗ್ಲೂ ನಾನು ಯಾವತ್ತೂ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ, ಯಾವತ್ತೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ ಇಷ್ಟು ವಿಪರೀತ ಬಿಸಿಲು. ಒಂದೊಂದು ದಿವಸ ಮೊನ್ನೆ ಟೂ ಡೇಸ್ ಬಿಫೋರ್ ಅಂತಲೂ ತ ಬಿಸಿಲು ತಡೆಯೋಕ್ಕಾಗಿಲ್ಲ. ಅದು ಅಲ್ಲದೆ ಥರ್ಡ್ ಫ್ಲೋರ್ ಇದೆ, ಸಿಕ್ಕಾಪಟ್ಟೆ ಒಂಥರ ಕುಕ್ಕರಲ್ಲಿ ಹಾಕಿದಾಗಿತ್ತು. ಅವತ್ತು ಸ್ವಲ್ಪ ತಲೆನೋವು ಕೂಡ ಬಂತು ತುಂಬ ಹೀಟ್ಗೆ. ಸೊ ಎಳ್ನೀರು ಕುಡಿಯೋದು, ಆಮೇಲೆ ಎಲೆಕ್ಟ್ರಾಲ್ ಕುಡಿಯೋದು, ಏನೇ ಇದು ನಾವು ಒಂದು ಡಿಹೈಡ್ರೇಷನ್ಗೆ ನಾವು ವಾಟ್ರನ್ನ ಇದನ್ನು ಮಾಡಿದ್ರೂ ಎಳ್ನೀರು ಕುಡಿದ್ರೂ ಅದು ಹೀಟ್ ಅನ್ನೋದು ಇದ್ದೇ ಇರುತ್ತೆ. ಆ ಥರ ಆಗ್ತಾಯಿದೆ. ವೆದರ್ ಸರಿ ಇಲ್ದ ಇಲ್ದಿರೋದ್ರಿಂದ ತುಂಬ ಒಂದು ಪ್ರಾಬ್ಲಮ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ ಏಳು ಗಂಟೆಗೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಸುಡು ಬಿಸಿಲೇ ಸ್ಟಾರ್ಟ್ ಆಗ್ತಾಯಿದೆ. ಹಾಗೆ ಆಗಿದೆ, ತಲೆ ಎತ್ತಿ ನೋಡೋಕ್ಕಾಗಲ್ಲ, ಹೊರಗಡೆ ಬಂದು ಮೇನ್ ಡೋರ್ ಓಪನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಬಿಸಿಲಿದೆ ಅಂತಲೇ ಹೇಳ್ತೀನಿ. ಹಾಗೆಯೇ ಮಂಡೇ ಮಾರ್ನಿಂಗ್ ಪೂಜಾ, ನಾನು ದೇವ್ರ ವಿಗ್ರಹನೆಲ್ಲ ಸೊ ತೊಳೆದು ಜೋಡಿಸಿಟ್ಟಿದ್ದೆ ದೇವ್ರ ಮನೆಯನ್ನೆಲ್ಲನೂ, ಅದನ್ನೇ ಒಂದು ಶೇರ್ ಮಾಡಿದ್ದೀನಿ. ಸೋಮವಾರ ದಿವಸ ಏನು ಹೂವು ಅಷ್ಟೊಂದು ಇರಲಿಲ್ಲ ಗಿಡದಲ್ಲಿ, ಮನೆಯಲ್ಲೇ ಹೂವು ಬಿಡುತ್ತೆ ಸ್ವಲ್ಪ, ಮನೆಯಲ್ಲಿರುವ ಸ್ವಲ್ಪ ತುಳಸಿ ಮತ್ತು ಸ್ವಲ್ಪ ಹೂವನ್ನ ದೇವ್ರಿಗೆ ವಿಷ್ಣುಗೆ ಇಟ್ಟಿದ್ದೀನಿ. ಆಮೇಲೆ ಟ್ಯೂಸ್ಡೇ ದಿವಸ ನಾನು ಸ್ವಲ್ಪ ಹೂವುಗಳು ಜಾಸ್ತಿ ತೊಗೊಂಬಂದು ಟ್ಯೂಸ್ಡೇ ಪೂಜೆ ಮಾಡಿದೆ ಅಂತ, ಅಂದರೆ ಹೂವು ಮಾತ್ರ ಇಟ್ಟು ಪೂಜೆ ಮಾಡಿದೆ ಅಂತ ಹೇಳ್ತೀನಿ. ಮಂಡೇ ಎಲ್ಲ ದೇವ್ರ ವಿಗ್ರಹಗಳ್ನ ತೊಳೆದು ನಾನು ವಾಶ್ ಮಾಡಿ ನೀಟಾಗಿ ಜೋಡಿಸಿಟ್ಟಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಇದನ್ನೂ. ಇವ ಅವತ್ತು ಹೂವು ಮಾತ್ರ ಇರಲಿಲ್ಲ, ಅದಕ್ಕೆ ಯಾರೂ ಏನು ಇದನ್ನು ತಪ್ಪು ತಿಳ್ಕೊಳ್ಬೇಡಿ.
ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.